ಹಾಂ, ಇರಿ ಇರಿ.
ಬಿಡೋ ಬಿಡೋ, ಹೋಗ್ಲಿ ಹೋಗ್ಲಿ ನೀನು ಹೋಗ್ಲಿ ಹೋಗ್ಲಿ.
ಅಣ್ಣ, ಎಷ್ಟಲ್ಲ ಇದು?
ಎರಡಲ್ಲ ರೀ.
ಎರಡಲ್ಲ? ನಿಮ್ಮ ಹೆಸರು ಹೇಳಿ.
ಚಂದ್ರಶೇಖರ್ ಗಿರಮಲ್ಲ ಬಾಗಿಲಿ ಶಂಕರ್.
ಹಾಂ, ಓಕೆ, ಚಲೋ ಅದ ರೀ. ಎರಡರಿಗೆ ಎಷ್ಟು ಭಾರಿ ಇದೆ ಈಗಲೇ. ಕ್ರಾಸಿಂಗು ಎಷ್ಟು ಆಕಳಿಗೆ ಮಾಡಿದ್ದೀರಾ ಆಗಲೇ?
ಚಲೋ ಅದ ರೀ. ಮೂರು ಸಾವಿರ ತೊಗೋತೀವಿ ರೀ.
ಹೌದಾ? ಹಾಂ ಹಾಂ. ಯಾವುದು ಇದು? ಯಾರ ಯಾರ ಮಗ ಇದು? ಅಪ್ಪ ಯಾರು?
ಕಾಮೆ ಅದ ರೀ,
ಹಾಂ ಹಾಂ,
ಕಾಮೆ ಐತೆ ಅಂದ ರೀ.
ಹೌದಾ?
ಮನ್ಯಾಗ ಒಂದು ಅದ ರೀ ಸೋನಿ ಅಂತ.
ಸೋನಿ ಅಂತ. ಓಕೆ, ಹಾಂ, ಚಲೋ ಇದೆ ರೀ. ಕಿಮ್ಮತ್ತೇನು ಹೇಳ್ತೀರಾ?
ಕೊಡಲ್ಲ ರೀ ಅದು.
ಕೊಡಲ್ಲ, ಪ್ರದರ್ಶನ ಮಾತ್ರ. ಹಾಂ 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 ಹಾಂ.
ಹನ್ನೊಂದು ಲಕ್ಷ ಬೇಡ್ಯಾರ, ಕೊಟ್ಟಿಲ್ಲ ಅದು.
ಎಷ್ಟು
ಹನ್ನೊಂದು ಲಕ್ಷಕ್ಕೆ ಬೇಡತ್ತೆ ಬೇಡತಾರೆ ಸದ್ಯಕ್ಕೆ, ಕೊಡಂಗಿಲ್ಲ ರೀ ಅದು.
ಕೊಡಲಿಲ್ಲ? ಹೌದಾ?
ಯಾರು ಕೋಟಿ ಬೇಡಿದ್ರು ಕೊಡಲ್ಲ.
ಓಕೆ ಓಕೆ, ನಿಮ್ಮ ಮನೆಯಲ್ಲೇ ಇರಬೇಕು. ಹಾಂ ಹಾಂ ಹಾಂ, ಒಳ್ಳೆ ಹೆಸರು ಮಾಡಿಕೊಟ್ಟಿದ್ದಾನೆ ನಿಮಗೆಲ್ಲ. ಹಾಂ, ಖುಷಿ ಆಯ್ತಣ್ಣ. ತಮ್ಮದು ಮೊಬೈಲ್ ನಂಬರ್ ಹೇಳಿ.
ಚೌರ್ಯಾತ್ತರ ನವ್ಯಾಣು ಎಕ್ಸಷ್ಟ್ ಪಂಚಾವನ್ ಬಾರ.
ಹಾಂ, ಚೆನ್ನಾಗಿದೆ, ಭಾಳ ಚೆನ್ನಾಗಿದೆ ಬಿಡಿ. ಅಲ್ಲಿ ಸ್ವಲ್ಪ ಇನ್ನು ಸ್ವಲ್ಪ
ಸಂಕ್
ಮುಂದೆ ಹೋರಿ, ಮುಂದೆ ಹೋರಿ.
ಮಾಟಿ ಸಂಕ.
ಹಾಂ ಅಣ್ಣ, ಬಾಣ ವಾಪಸ್ ಬರ್ರಿ, ಸಾಕು ಬರ್ರಿ. ಹಾಂ, ಇರಲಿ ಬಿಡಿ, ಇರಲಿ ಬಿಡಿ, ಸಾಕು ಬಿಡಿ, ಸಾಕು ಬಿಡಿ.
ಕೊಡು ಮುರ ಬಿಡ್ಕರಿ.
ಹಾಂ, ಕಟ್ಬಿಡಿ ಕಟ್ಬಿಡಿ, ಸಾಕು ಸಾಕು, ಕಟ್ಬಿಡಿ.